ಆದ್ರೂ ಏನ ಹೇಳತ್ಯ, ನಿನ್ ಸೊಸಿಗ ಭಾಳ ಅಂದ್ರೆ ಭಾಳ ಸೊಕ್ ನೋಡು.
ಇರ್ದೇ ಇರ್ತತೇನಪ್ಪ. ಅಪ್ಪ ಮಾಡಿದ ಆಸ್ತಿ ಇಲ್ಲ ಏನಿಲ್ಲ, ಒಳ್ಳೆ ಕಷ್ಟದಾಗ ಬೆಳೆದ್ ಬಂದ್ಲ. ಮದುವೆ ಆದ ಕೂಡಲೇ ಮಾವ ಮಾಡಿಟ್ಟಿದ್ದ ಆಸ್ತಿ ಇತ್ತ, ಮತ್ತ ಗಂಡನು ಹೇಳ್ದಂಗೆ ಕೇಳ್ಕೊಂಡಿರಾಕತ್ತಿದ್ದ. ಆರಾಮ್ ಸುಖದ ಸುಪ್ಪತ್ತಿಗೆ ಒಳಗ ಅದಾಳ, ಮತ್ತೇನೋ ಒಂದಿಟ್ಟು ಓದಾಳ ಅನ್ನೋದಕ್ಕ ದಿಮಾಕ್ ಭಾಳ ಬಂದ್ಬಿಟ್ಟತಿ. ಆದ್ರೂ ಈಗೀಗ ಆಕಿ ಮಾಡಾಕತ್ತಿದ್ ನೋಡಿದ್ರ ನನ್ಗ ಮೈ ಉರ್ಯಾಕತ್ತಿತ್ ನೋಡು.
ಹಾ, ಆದ್ರೂ ಅತ್ಯ ನಿನ್ ಸೊಸಿ ನಿನ್ನ ಮೀರ್ಸಕತ್ತಾಳ ಬಿಡು.
ಅಂದ್ರೆ ಏನ್ಪಾ ನಿನ್ ಮಾತಿನ ಅರ್ಥ?
ಏನಿಲ್ಲ ಅತ್ಯ, ನಿನ್ನಂತ ಧೈರ್ಯ ಗಟವಾಣಿ ಹೆಣ್ಮಗಳಿಗ ಇಷ್ಟೆಲ್ಲಾ ಚಳ್ಳಿ ಹಣ್ಣು ತಿನ್ಸಾಕತ್ತಾಳಂತ ಅಂದ್ರ ಆಕಿ ಇನ್ನೆಷ್ಟು ಪಳಗಿರ್ಬೇಕಂತ.
ಹೌದಲ್ಲ, ಅರ್ಥ ಆತಿಲ್ಲ ನಿಂಗೀಗ? ಇದನ್ನ ನಾನು ನಿನಗೆ ಅವತ್ತಿಂದ ಹೇಳಾಕತ್ತಿದ್ದು. ನನ್ನಂತಕಿನ ಈಕಿ ಇಷ್ಟು ಮೋಸ ಮಾಡಿ ಹೊರಗೆ ಹಾಕ್ಬಿಟ್ಲಲ್ಲ ಮನಿಯಿಂದ, ಇನ್ನೆಷ್ಟಿಕ್ಕಿ ನೀರ್ನಾಗ ಬಿದ್ದಿರ್ಬೇಕು ನೋಡು. ಆದ್ರೂ ಅಲ್ಲಿ ಕೋರ್ಟ್ನಾಗ ಜಡ್ಜ್ ಮುಂದೆಲ್ಲ ಹಂಗೆಲ್ಲ ಆಪರಿ ಮಾತಾಡ್ಬೇಕಾ? ಅಷ್ಟೆಲ್ಲ ಮಾತಾಡ್ತಾರೇನ?
ಆಕಿಗಿನ್ನೂ ಈ ಕಾನೂನು ಅನ್ನೋದು ಏನಂತಂತ ಹೇಳಿ ಗೊತ್ತಿಲ್ಲ. ಸಂಜೆ ತನಕ ಅಂದ್ರೆ ನೋಡು, ಅವ್ರು ನಿನ್ ಕಾಲ್ ಬಂದು ನಿನ್ ಮಗ ಸೊಸಿ ನಿನ್ ಕಾಲಿಗೆ ಬೀಳಿಲ್ಲ ಅಂದ್ರೆ ನೋಡು.
ಹೋಗ ಹೋಗು ಆಕಿನ. ಇಲ್ಲಿ ಬಂದು ನನ್ನ ಕಾಲ್ ಬೀಳ್ತಾಳ? ಅದೆಲ್ಲ ಕನಸು ಬಿಡಪ್ಪ, ಮಾತಾ ಇಲ್ಲ ಅಂತದು.
ಇಲ್ಲ, ನಾ ಕೊಟ್ಟಿರೋ ಡೋಸ್ ಹಂಗ ಐತಿಗ. ಬರೀ ಬಾಯಿ ಮಾತಿಂದ ಹೇಳಿದ್ರೆ ತಿಳ್ಕೊತಾರಂತ ಅನ್ಕೊಂಡಿದ್ದೆ, ಕೇಳ್ಕೊಂಡಿಲ್ಲ. ಇವತ್ತ ಕೋರ್ಟ್ ಒಳಗಡೆನೂ ಆರ್ಗ್ಯುಮೆಂಟ್ ನೋಡಿದ್ನಲ್ಲ, ಅಲ್ಲೂ ಏನೂ ತಿಳ್ಕೊಂಡಿಲ್ಲ ಅವ್ರು. ಅದಕ್ಕ ಈಗ ಇನ್ನೊಂದು ನೋಟಿಸ್ ಕಳ್ಸೇನಿ, ಅದಕ್ಕ ಎದ್ದು ಬಿದ್ದು ಬರ್ಬೇಕು ಅವ್ರಿಗೆ ನಿನ್ನಂತಲ್ಲೇ.
ಏನಪ್ಪ ಅದು?
ಅಷ್ಟ ನೀ ಸುಮ್ಮನೆ ತಮಾಷೆ ನೋಡ್ತೀರಷ್ಟ. ನಾ ಹೆಂಗ್ ಹೇಳ್ತೇನೆ ಹಂಗೆ ಕೇಳು. ನೀವು ಒಟ್ಟ ಮನಸ್ಸು ಕರಗಿ ನಿನ್ ಮಗ ಸೊಸಿ ಅಂತಂದ ಹೇಳಿ ಅವ್ರ ಪರವಾಗಿ ಮಾತಾಡಕ ಹೋಗ್ಬೇಡ. ನಾ ಹೆಂಗ್ ಹೇಳ್ತೀನಿ ಹಂಗ್ ಕೇಳ್ದಿ ಚಲೋ ನೋಡು, ಇಲ್ಲ ಅಂದ್ರ ಮತ್ತ ನೋಡತ್ತೆ ನಾನು ಏನು ಮಾಡಕ್ ಬರಂಗಿಲ್ಲ.
ಇಲ್ಲಿಲ್ಲಪ್ಪ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೆ ನೋಡು.
ಅಲ್ಲ, ಏನಂತ ತಿಳ್ಕೊಂಡಳಕಿ? ಅತ್ತಿ ಅಂತಂದ್ರ ಮೂಲ್ಯಾಗಿನ ಕಸ ಮಾಡಿ ಬಿಸಾಕ್ಬೋದಂತ ತಿಳ್ಕೊಂಡ್ಬಿಟ್ಟಾಳನ್ನ. ಇನ್ನೂ ಎಷ್ಟೋ ಜನರಿಗೆ ಮನಿ ಒಳಗಡೆ ಎಷ್ಟು ಚಂದ ನೋಡ್ಕೊಂತಿರ್ತಾರ ಮಗ ಸೊಸಿ ಎಲ್ಲಾರು, ಆದ್ರೂ ಸಹಿತ ತಮ್ಮ ಸೊಕ್ಕ ತಾವು ಬಿಡ್ತಿರೋದಿಲ್ಲ. ಅಂತವ್ರಿಗೆ ಎಂತೆಂಥವ್ರು ಚಂದ ಚಂದ ನೋಡ್ಕೊಂತಿರ್ತಾರ. ನಿನ್ನ ನಿನ್ ಮಗ ಸೊಸಿ ನಿನ್ ಜೊತೆ ಚಂದಾಗಿದ್ರ ಸಾಕಂತ ಅನ್ನಕತ್ತಿದ್ದಿ, ನೋಡಿದ್ರ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕ್ಬಿಟ್ಟಾಳಲ್ಲಕಿ.
ಅಲ್ಲೋ, ಅಂಥದ್ದು ಏನ್ ಮಾಯ ಮಾಡಿದಿ ನೀನು?
ಅತ್ಯ, ಅದು ಏನ್ ಗೊತ್ತೇನಾ, ಇದು ಹೆಚ್ಚಾಗಿ ಮಾವಂದ ಆಸ್ತಿ. ಹಂಗಾಗಿ ಅವ ಹೆಚ್ಚು ಕಮ್ಮಿ ಇಷ್ಟು ಪಾಲು ನಿನ್ ಹೆಸರಿಗೆ ಬರ್ದಾನ. ಏನ ಒಂದು ಸ್ವಲ್ಪ ನಿನ್ ಮಗನ ಹೆಸರ್ನ್ಯಾಗ ಐತಿ, ಆಕಿ ಏನ್ ತಿಳ್ಕೊಂಡ್ಬಿಟ್ಟಾಳ, ಇಷ್ಟು ನಿನ್ ಮಗನ ಹೆಸರ್ನ್ಯಾಗ ಐತಿ ಅಂತ ತಿಳ್ಕೊಂಡ್ಬಿಟ್ಟಾಳ. ಆದ್ರ ಆಕಿಗೆ ಇವತ್ತ ನಾ ನೋಟಿಸ್ ಕಳ್ಸಿದ್ಮೇಲೆ ಗೊತ್ತಾಗಿರ್ತೈತಿ.
ಏನೋ ನನ್ನ ಹೆಸರಿನಾಗ ಆಯ್ತಾ? ಇಲ್ಲೋ, ಅವತ್ತ ಅವ ಅನ್ನಕತ್ತಿದ್ದ, ಯಾರ ವಕೀಲರು ಕರೆಸಿ ಕೇಳಿದ್ರಂತ. ಅವತ್ತ ನನಗೂ ಗೊತ್ತಿಲ್ಪ, ನಿಮ್ಮ ಮಾವ ಸತ್ತು ಒಂದ್ ಸ್ವಲ್ಪ ದಿವಸಕ್ಕ ಎಲ್ಲಾರನು ಕರ್ಸಿ ಏನಾನ ಮಾಡಿ ಮಾತಾತ್ಪ. ಆದ ಕೂಡಲೇ ಅವತ್ತ ಅನ್ನಕತ್ತಿರ್ಲಿಕ್ಕಿ ನನ್ನ ಸೊಸಿ, ಇಷ್ಟು ಆಸ್ತಿ ನನ್ನ ಗಂಡನ ಹೆಸರಿನಾಗ ಐತಿ, ನೀವೆಲ್ಲ ಬಿಟ್ಟಿ ಕೂಳ್ ತಿನ್ಕೊಂತ ಬಿದ್ದಿರಿ, ಮನಿ ಬಿಟ್ಟು ಹೊರಗೆ ಹೋದ್ರೆ ಚಲೋ ಅಂತಂತ ಹೇಳಿ. ನಾನು ಇದು ನನ್ನ ಗಂಡ ಮಾಡಿದ ಆಸ್ತಿ, ನಾನು ಯಾಕೆ ಹೋಗ್ಲಿ ಅಂತಂತ ಹೇಳಿ ದಬಾಯಿಸ್ಕೊಂಡಿದ್ದೆ. ಆಮೇಲೆ ಅತಿರೇಕ ಆತ್ ನೋಡು, ನಿಮ್ಮ ಮನೆಗೆ ಬಂದೆ ನೋಡು. ಆದ್ರೆ ಇದು ನನ್ನ ಮಗನ ಹೆಸರಿನಾಗ ಇದ್ದಿದ್ದಿಲ್ಲ.
ಏನ ನಿನ್ ಮಗನ ಹೆಸರ್ನ್ಯಾಗ ಎಲ್ಲ ಎಲ್ಲ ಮಂಕ್ ಬೂದಿ ಎರ್ಸ್ಯಾರ ನೋಡ್, ನಿನಗ್ ಬರೀ ಸುಳ್ಳು ಹೇಳಾರ ನೋಡ್.
ಏನೋ ಸುಳ್ಳು ಹೇಳೋಣ?
ನಿನ್ ಸೊಸೆ ಅದಾಳಲ್ಲ, ಸುಳ್ಳು ಹೇಳಾಳ. ನೀ ಹೇಳ್ದಂಗೆ ಕೇಳ್ಕೊಂಡ್ ಅವ್ರ ಅಂತಲ್ಲಿ ಬಿದ್ದಿರ್ಬೇಕಂತಂದ್ ಹೇಳಿ, ಆಮೇಲೆ ಅವ್ರಿಗೆ ಹೆಂಗ್ ಬೇಕಂಗ್ ನಿನ್ನ ಆಟ ಆಡ್ಸ್ಬೋದು ಅಂತಂದ್ ಹೇಳಿ. ಆದ್ರ ಆಕಿಗೇನ್ ಗೊತ್ತಿರ್ಲಿಕ್ಕಿಲ್ಲ ನನ್ನಂತ ಲಾಯರ್ ನಿನ್ನ ಅಳಿಯ ಅಂತಂದ್ ಹೇಳಿ.
ಹಾ ಹೌದಾ ನೋಡ ಹುಡುಗ, ಕರೆಕ್ಟ್.
ಇರ್ಲಿ ಇರ್ಲಿ, ನಾನು ಒಂದು ಕೇಸಿನ ವಿಚಾರಣೆ ಮಾಡಾಕತ್ತೀನಿ, ಅದನ್ನ ತಗೊಂಡೇನಿ ಅಂತ ಅಂದ್ರ ಅದನ್ನ ಕೂಲಂಕುಷವಾಗಿ A to Z ಪ್ರತಿಯೊಂದನ್ನು ವಿಚಾರಿಸಿ ಸಾಧಕ ಬಾಧಕನೆಲ್ಲ ನೋಡ್ಕೊಂಡು ಅದಕ್ಕೇನ್ ಬೇಕು ನೋಡು ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಇಟ್ಕೊಂಡಿರ್ತೇನೆ. ಒಟ್ಟ ಎಲ್ಲೂ ಸೋಲ್ಬಾರ್ದು ನಾನು, ಹಂಗ್ ಮಾಡಿ ಇಟ್ಕೊಂಡಿರ್ತೇನೆ. ಬರ್ತಾರ ನೋಡಿ ಇವತ್ತು ಸಂಜಿಕಂದ್ರ, ಬಂದ್ರಂದ್ರ ನೋಡು.
ಅಲ್ಲೋ, ಬಂದು ಮನೆ ಕರ್ಕೊಂಡು ಹೋಗ್ತಾನಂತಾರ.
ಅನ್ನ ಬೇಕ?
ಮತ್ತ ಅವಾಗ ನಾ ಏನ್ ಮಾಡ್ಲಿ?
ಬರಲ್ಲ ಅಂತ ಹೇಳು.
ಏನೋ ಬರಲ್ಲ ಅಂತ ಹೇಳಿ. ಅಲ್ಲೋ ಪಾಪ, ನನ್ನ ಮಗ ಸೊಸಿ ಅಲ್ಲಿಂದ ಕರ್ಯಾಕ್ ಬಂದ್ರ ಒಲ್ಲೆ ಅಂತ ಹೆಂಗೆ ಹೇಳೋದು?
ಅತ್ಯ, ಇದ ನಿನಗ್ ಬ್ಯಾಡ ಅಂತ ಹೇಳೋದು ನೋಡು. ಹಾ, ಇಷ್ಟು ದಿವಸ ಮಾಡಿದ್ದೆಲ್ಲ ಮರ್ತ ಬಿಡ್ತೇನ? ಇನ್ನೂ ಬಂದಿಲ್ಲ, ಕೇಳಿಲ್ಲ, ಆಗ್ಲೇನ ಮತ್ತೆ ನಿನ್ ಮನಸ್ಸು ಕರ್ಗಾಕತ್ತೇನ?
ಸೂರಜ.
ಅಮ್ಮ ಬಂದಿ, ಬಾ ಕುಂದ್ರು ಬಾ.
ಅಲ್ಲ, ನೀವು ಬಂದ್ ಎಷ್ಟು ತಾತು ಅಲ್ಲಿ ಕೆಳಗೆ ಬಂದೇ ಇಲ್ಲ. ನಾನಾ ನಿಮ್ ಬಾಯ್ ಕೇಳಿ ಇಲ್ಲಿ ಬಂದೆ ನೋಡು. ಅಂದಂಗ ಕೋರ್ಟ್ನಾಗ ಏನಾತಿವತ್ತ? ನಿಮ್ ಸೊಸಿ ಕೊಡಕ್ ಒಪ್ಪಿದ್ರೇನ್ರಿ ಮೋಶಿ? ಆಕಿ ಎಲ್ಲ ಒಪ್ಪತಾಳ, ಬಾಯಿಗೆ ಬಂದಂಗ ಮಾತಾಡಕತ್ಲ. ಅದಕ್ಕೆ ಏನ ನಿನ್ ಮಗ ಏನ ನೋಟಿಸ್ ಕಳ್ಸಾನಂತ, ಅದ್ರ ಬಗ್ಗೆನ ಹೇಳ್ಕೊಡಕತ್ತಿದ್ದ ಈಗ ಏನೇನ್ ಮಾತಾಡ್ಬೇಕಂತಂತ ಹೇಳಿ. ಹೌದೇನ ಸೂರಜ?
ಹ್ಞೂ ಅಮ್ಮ, ಒಟ್ಟಿಗೆ ಅತ್ತೆನ ಹೇಳ್ದಂಗೆ ಕೇಳಿದ್ರ ಇಷ್ಟು ಆಕಿನ ಕೈಯಾಗ ಸಿಗ್ತತ್ ನೋಡು.
ಅದು ನಿಮ್ ಸೊಸಿ ಎಲ್ಲ ನಿಮ್ಮ ಆಸ್ತಿ ಅವ್ರ ಹೆಸರ್ನಾಗ ಬರ್ಕೊಂಡಾರ ಅಂತ ಹೇಳಕತ್ತಿದ್ದಿಲ್ಲ ರೀ ನೀವು? ಇಲ್ಲಂತ, ನಾನು ತಪ್ಪು ತಿಳ್ಕೊಂಡಿದ್ದೆ ನೋಡು. ಅದು ಏನೋ ನನ್ನ ಹೆಸರ್ನಾಗ ಆಯ್ತಂತ, ನನ್ನ ಸೊಸಿ ಸುಳ್ಳು ಹೇಳಂತ ನನ್ ಮುಂದ. ಅದ್ರ ಬಗ್ಗೆನ ಈಗ ನಿನ್ ಮಗ ಮಾತಾಡಕತ್ತಿದ್ದ ನನ್ ಜೊತೆಗ. ಅಯ್ಯೋಯೋ, ಏನ್ ಬಿತ್ರದಾಳ್ರಿ ನಿಮ್ ಸೊಸಿ, ಬಿತ್ರೆಲ್ಲಕಿ ಮಹಾ ಛತ್ರಿ.
ಅಕ್ಕಿ ಛತ್ರಿ ಆಗ್ಬೋದು, ಆಕಿಂದಿ ಕೆಟ್ಟ ಬುದ್ಧಿಗ ಕತ್ರಿ ಹಾಕಕ ನಾ ಬಂದಿರೋದು.
ಅದೇನ್ ಮಾಡ್ತೀಯ ಬಿಡ್ತೀಯಪ್ಪ, ಇಷ್ಟು ಆಸ್ತಿ ಬೇಕಂದ್ರ ಅನಾಥಾಶ್ರಮಕ್ಕೆ ಬರ್ಕೊಡ್ಲಿ ಇವ್ರು, ಜೀವನ ಪೂರ್ತಿ ನಮ್ಮ ಮನ್ಯಾಗ ಬದುಕಿರ್ಲಿ. ಆದ್ರ ಮಾತ್ರ ಒಂದು ಬಿಡಿಗಾಸು ಅವ್ರ ಹೆಸರಿಗೆ ಹೋಗ್ಬಾರ್ದು ನೋಡು.
ಅತ್ಯ, ಅಮ್ಮ ಏನ್ ಹೇಳತ್ತಾಳೀಗ ಗೊತ್ತಾತ? ಮತ್ತ ನಿನ್ ಮನಸ್ನಾಗೇನ? ಅಮ್ಮ, ನೀನ್ ನೋಡಿದ್ರ ಇಲ್ಲೇ ಹಿಂಗ ನಾತಿದಿ,
ಏನೋದು ಒಂದ್ ಸ್ವಲ್ಪ ಬಿಡಿಸ್ ಹೇಳ.
ನೀನ್ ನೋಡಿದ್ರ ಅನಾಥಾಶ್ರಮಕ್ಕ ಆಸ್ತಿ ಬರ್ಕೊಡು ಅಂತ ಕೇಳಾತಿದಿ. ಆದ್ರ ಅತ್ಯ ಸೊಸಿ ಬಂದ್ ಕರ್ ಕೂಡ್ಲೆ ಹೋಗ್ಲಿ ಅಂತ ಕೇಳ್ತಾಳ ನನಗ.
ಏನ್ರಿ ಮೋಶಿ ಹಂಗಂದ್ರಿ? ಹಂಗಲ್ವಾ, ಆದ್ರೂ ನನಗ ಒಂದ್ ಸ್ವಲ್ಪ ಮನಿ ಸೆಳೆತ ಅನ್ನೋದಿತ್ ನೋಡು, ಅದಕ್ಕ ಹಂಗಂದೆ. ನೀವು ಹಂಗೆಲ್ಲ ಒಂದ ಪಟ್ಟಿಗೆ ಒಪ್ಕೊಳಕ್ ಹೋಗ್ಬೇಡ್ರಿ. ಒಂದ್ ಸ್ವಲ್ಪ ಅವ್ರಿಗೆ ತಾವ್ ಮಾಡಿದ ತಪ್ಪೇನಂತಂದ ಹೇಳಿ ಅರಿವು ಆಗ್ಬೇಕಲ್ಲ, ಆ ತಪ್ಪಿನ ಅರಿವು ತಿಳಿಸ್ಬೇಕು ನೀವು. ಈಗ ಏನ್ ಮಾಡ್ಬೇಕಂತೀರಿ ಹೇಳ್ರಿ. ಈಗ ಏನಿಲ್ಲ, ನಮ್ ಸೂರಜ್ ಹೆಂಗಂತ ನೋಡ್ ಹಂಗ ಕೇಳ್ರಿ. ಅವನು ಆಕಿ ಬಂದ್ ಕೂಡ್ಲೆ ನಾ ಬರಂಗಿಲ್ಲ ಅಂತ ಹೇಳ್ಬೇಕಂತ. ಹಾ, ಮತ್ ಹಂಗ ಮಾತಾಡ್ರಿ. ಆದ್ರ ಇದ್ರಿಂದ ಆಕಿಗೆ ಹೆಂಗ್ ಬುದ್ಧಿ ಬರ್ತೈತಂತ?
ಅತ್ಯ, ಇದ ಈಗರ ಅಮ್ಮ ಏನಂದ್ಲು? ಇಷ್ಟು ಆಸ್ತಿ ಅನಾಥಾಶ್ರಮಕ್ಕೆ ಬರ್ಕೊಡ್ತೇನಂದ್ಲಿಲ್ಲ?
ಅಂದ್ರ ಈಗ ನನ್ ಮಗ ಸೊಸಿ ಬಂದ್ರ?
ಇಷ್ಟು ಆಸ್ತಿ ಅನಾಥಾಶ್ರಮಕ್ಕ ಬರ್ಕೊಡ್ತೇನಂತ ಹೇಳು. ಮುಂದಿಂದ ಆಟ ನೋಡ್ನಿ. ನೀನು ಹಂಗ ಮಾತಾಡಿದೆ ಅಂದ್ರ ನಿನ್ ಕಾಲ್ ಬೀಳೋದಲ್ಲ, ನಿನ್ ಪಾದ ತೊಳೆದು ನೀರ್ ಕುಡಿಬೇಕು. ಹಂಗ ನಾ ಮಾಡ್ತೇನೆ.
ಬ್ಯಾಡ್ ಬಿಡಪ್ಪ, ಇರ್ಲಿ, ಯಾಕೆ ಮುಂದುವರ್ಸ್ಕೊಂಡು ಹೋಗೋದು ಹೌದಲ್ಲ?
ಇದ ಬೇಡ ಅನ್ನಕತ್ತಿದ್ ನೋಡ್ ನಾನು.
ಮತ್ತ ನೀ ಹೇಳ್ದಂಗ ಕೇಳ್ಬೇಕೇನ? ಅಂದ್ರ ಅನಾಥಾಶ್ರಮ ಕೊಡ್ತೇನಂತ ಹೇಳ್ಬೇಕು.
ಹಂಗ ಮಾತಾಡು. ಯಾಕಂತಂದ್ರ ಅವ್ರಿಗ ಬುದ್ಧಿ ಕಲಿಸ್ದಂಗ ಆಗಂಗಿಲ್ಲ. ಒಂದ ಸಲ ನೀ ಒಪ್ಕೊಂಡು ಹೋದಿ ಅಂತ ಇಟ್ಕೋ, ಮತ್ತ ಇವತ್ತಲ್ಲ ನಾಳೆ ಹಿಂಗ ಪ್ರಾಬ್ಲಮ್ ಮಾಡ್ತಾಳಾಕಿ. ಆಕಿ ಏನ್ ಮಾಡ್ಯಾಳ, ನಿನಗೆ ಹಿಂಗ ಹೇಳಿದ್ರ ನಿನಗ ಗೊತ್ತಾಗೋದಿಲ್ಲ, ಆಟ ಆಡ್ಸ್ಬೋದು ಅಂತಂತ ಹೇಳಿ ತಿಳ್ಕೊಂಡು ಅಷ್ಟ್ ಹೇಳಿ ನಿನ್ ಬಾಯಿ ಮುಚ್ಚಿಸಿದ್ಲು. ಆದ್ರ ನಾನು ಬಿಡ್ತೇನ? ಇಷ್ಟು ಡಾಕ್ಯುಮೆಂಟ್ಸ್ ತರ್ಸ್ಕೊಂಡೆ, ಎಲ್ಲೆಲ್ಲಿ ಏನೇನ್ ಅಂತಂತ ಹೇಳಿ ಎಲ್ಲ ನೋಡ್ಕೊಂಡೆ, ಪ್ರತಿಯೊಂದು ನಿನ್ನ ಹೆಸರಿನಾಗ ಬರ್ದಿಟ್ಟನ್ ಮಾವ. ಹಂಗಾಗಿ ನನಗೀಗ ಚಲೋ ಪಾಯಿಂಟ್ ಸಿಕ್ಬಿಟ್ಟೈತಿ. ಅದ್ರಾಗ ಬೇರೆ ತಾಯಿನ ನೋಡ್ಕೋಬೇಕಾಗಿದ್ದ ಅವ್ನ ಕರ್ತವ್ಯ. ಈಗ ನೀ ಏನಾರ ಅವ್ರ ಮಳ್ಳ ಮಾತಿಗೆ ಏನಾರ ಹ್ಞೂ ಅಂತಂದೇಳಿ ಹೋದಿ ಅಂತ ಇಟ್ಕೋ, ನಾಳೆ ಮತ್ತೆ ಇದ ಪರಿಸ್ಥಿತಿ ತರ್ತಾರ ಅವ್ರು ನಿನಗ. ಅಷ್ಟಲ್ಲ, ನಾಳೆ ಅವರು ಯಾವ್ದಾದ ಪೇಪರ್ ಮೇಲೆ ಸೈನ್ ಮಾಡು ಅಂತಂದ್ ಹೇಳ ಅಂತಾರ. ನಿನ್ಗ ಬಾಳ ಇದ್ರೊಳಗಡೆ ಅಂದ್ರೆ ಏನದು ಎಮೋಷನಲಿ ಬ್ಲಾಕ್ ಮೇಲ್ ಮಾಡ್ತಾರ. ಅವಾಗ ನೀ ಏನ್ ಮಾಡ್ಬಿಡ್ತಿದ್ದಿ? ಹ್ಞೂ ಅಂತಂದೇಳಿ ಸೈನ್ ಮಾಡ್ಬಿಡ್ತಿದ್ದಿ. ಒಂದ್ಸಲ ನೀ ಸೈನ್ ಮಾಡ್ದೆ ಅಂತ ಇಟ್ಕೋ, ಅದೆಲ್ಲ ಅವ್ರ ಹೆಸರಿಗೆ ಆದ ಕೂಡ್ಲೆ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕ್ಬಿಡ್ತಾರ.
ಯಪ್ಪ, ಇಷ್ಟೆಲ್ಲ ಐತೇನಿದು? ನೋಡಪ್ಪ, ನನಗೇನು ಗೊತ್ತಿಲ್ಲ, ನನಗೆ ಹೆಂಗ್ ಗೊತ್ತಾಗ್ಬೇಕು?
ಅದ ನೀನು ಲೋಕಜ್ಞಾನ ಬೆಳೆಸ್ಕೊ ಅಂತ ಅಂದ್ರ ಬರೀ ಜಗಳ ಮಾಡೋದು ಅದು ಇದು ಅಂತಂದೇಳಿ ಬೆಳೆಸ್ಕೊಂಡ್ ಬಂದಿದ್ದಿ. ಈಗ ಒಂದ್ ಸ್ವಲ್ಪ ಗೊತ್ತಾಗತೈತಿ.
ಹೋಗ್ಲಿ ಬಿಡು, ಯಾಕಾಗ್ಲಿ ಮುಗ್ಲಿ ಅದನ್ನ ಮಾತಾಡ್ತಿದಿ. ಇನ್ನೇನ್ ಮಾಡೋದು ಸರೋಜ, ಅವ್ನು ಹೇಳೋದ್ರೊಳಗಡೆನೂ ಏನೂ ತಪ್ಪಿಲ್ಲಲ್ಲ, ಇದ್ದಿದ್ದ ಹೇಳಕತ್ತಾನ. ಇಷ್ಟೆಲ್ಲ ಗಯಾಳಿತನ ಕಲ್ತೆ ಲೋಕಜ್ಞಾನನ ಪಡ್ಕೊಳ್ಳಿಲ್ಲಲ್ಲ ಅಂತ ಅನ್ನಕತ್ತಾನ ಅವನು.
ಹೋಗ್ಲಿ ಬಿಡತ್ಯಾ, ಈಗರ ಏನಾತ, ನಾ ಹೇಳ್ದಂಗ ನೀ ಕೇಳು.
ಸರಿ, ಆಮೇಲೆ ಅವರು ಹ್ಞೂ ಅಂತಂದೇಳಿ ಬಿಟ್ಟು ಹೋದ್ರಪ್ಪ. ಮುಂದೆ
ಮುಂದೇನೈತಿ, ನಿನ್ ಜೀವನಕ್ಕೆ ಎಷ್ಟು ಬೇಕಷ್ಟು ಆಸ್ತಿ ಇಟ್ಕೋ, ಉಳ್ದಿದ್ದು ನೋಡಕ್ ಬರ್ತೈತಿ. ಮುಂದೆ ನೀನ್ ಇಲ್ಲದ ಕಾಲಕ್ಕ ಅದು ಅನಾಥಾಶ್ರಮಕ್ಕೆ ಹೋಗ್ಲಿ ಅಂತ ಹೇಳಿ ಬರ್ದು ಕೊಟ್ಬಿಡು.
ಹಂಗೆ ಮಾಡಕ್ ಬರ್ತೈತೇನ?
ಬರ್ತೈತೆ ಅಂತ ಕೇಳ್ತೀಯಲ್ಲ ಅತ್ಯ ನೀನು, ಬರತೈತ ಅದ. ಹಂಗ ಮಾಡ್ಬಿಡತ್ಯ ನೋಡೋಣ. ಈಗ ನಾ ಹೇಳ್ಕೊಟ್ಟಂಗ ಮಾತಾಡು. ಯಾಕೆ ನಿನ್ ಮಗ ಸೊಸಿ ನೀ ನಿನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನಿನ್ನ ಮನಿ ಕರ್ಕೊಂಡು ಹೋಗಲ್ಲ ಅಂತ ಹೇಳಂಗಿಲ್ಲ ನೋಡ್ತೇನೆ ನಾನು.
ಅಲ್ಲ, ಎಷ್ಟು ತನಕ ಅಂತಂದೇಳಿ ಹಿಂಗೆ ನಾಟಕ ಮಾಡ್ಬೇಕಂತ ಕೇಳಾಕತ್ತೀನಿ.
ಅವ್ರ ಸೊಕ್ಕು ಮುರಿಬೇಕು, ತಾವು ಮಾಡಿದ ತಪ್ಪು ಅಂತಂತ ಹೇಳಿ ಅವ್ರಿಗೆ ಅನಿಸ್ಬೇಕು. ಅಲ್ಲಿವರೆಗೂ ನೀ ಹಿಂಗ ಆಟ ಆಡಿಸ್ಬೇಕು ಅವ್ರಿಗೆ, ಇಲ್ಲಾಂದ್ರ ಅವ್ರು ನಿನಗೆ ಆಟ ಆಡಿಸ್ತಾರ ನೋಡು.
ಇಲ್ಲಿಲ್ಪ, ನೀ ಹೆಂಗೆ ಹೇಳ್ತಿ ಹಂಗ ಕೇಳ್ತೇನೆ.
ಈಗ ಅದೆಲ್ಲ ಮ್ಯಾಟ್ರ್ ಬೇಡ ಬಿಡು. ಅಂದಂಗ ಅಮ್ಮ, ಅದು ಇವತ್ತ ರಮ್ಯಾ ಮತ್ತು ಸುರೇಶ್ ಬರಾತಾರ.
ಏನು? ಹೌದೇನಪ್ಪ, ಚಲೋ ಆತ್ ತಗೋ.
ಹಂಗಾಗಿ ನಾನು ಅವ್ರು ಬಂದ್ರಂದ್ರ ನಾಳೆ ಒಂದ್ ಸ್ವಲ್ಪ ಮಧು ನೋಡ್ಕೊಂಡ್ ಬರ್ತೇನೆ ಅವ್ರ ಮನೆಗೆ ಹೋಗಿ.
ಆತ್ ತಗೊಳಪ್ಪ, ಹಂಗ ಮಾಡುವಂತಿ. ಸರಿ, ಈಗ ಊಟಕ್ಕೆ ಬರ್ರಿ.
ಸರಿ, ತಾತ್ ಮಾಡಿ ಬಂದ್ವಿ.
ನೋಡಪ್ಪ, ನಮ್ಮ ಮಧು ಇರ್ಲಾರ್ದಕ್ಕ ಮನ್ಯಾಗ ಮನಿ ಖಾಲಿ ಖಾಲಿ ಅನ್ಸಾಕತ್ಬಿಟ್ಟೈತಿ.
ಹಂಗಾರೆ ಈಗ ಕರ್ಕೊಂಡ್ ಬಂದ್ಬಿಡ್ಲೇನಮ್ಮ?
ಅಯ್ಯ ಹುಚ್ಚ ಹುಡ್ಗ, ಬ್ಯಾಡ ಸುಮ್ನಿರು, ಬ್ಯಾಡ. ಒಂದ್ 4 ದಿವಸ ತವ್ರ ಮನೆಗೆ ಅಂತ ಹೇಳಿ ಇರಾಕ್ ಹೋಗ್ಯಾಳ, ಆಮೇಲೆ ಬಂದಿರೋದು ಇದ್ದಿದ್ದೈತಿ. ಇವತ್ತು ಹೆಂಗಿದ್ರು ಸುರೇಶ್ ರಮ್ಯಾ ಬರ್ತಾರ, ನೀ ಬೇಕಂದ್ರ ನಾಳೆ ಹೋಗಿ ಒಂದೆರಡು ದಿವಸ ಇದ್ದು ಆಮೇಲೆ ಮಧುನ್ ಕರ್ಕೊಂಡ್ ಬರುವಂತಿ. ಈಗ ಊಟಕ್ಕೆ ಹಚ್ತೀನಿ ಬರ್ರಿ.
ಹ್ಮ್ ಸರಿ.
ಯಾವಾಗ ನೋಡಿದ್ರು ಹೆಂಡತಿನ ತವ್ರ ಮನಿಯಿಂದ ಇಲ್ಲಿ ಕರ್ಕೊಂಬರಕ ನಿಂತು ಬಿಟ್ಟಿರ್ತಾನ, ತುದಿಗಾಲ್ ಮೇಲೆ ಇರ್ತಾನ.
ಅಲ್ಲತ್ಯ, ನಾ ಹೇಳಿದ್ರೊಳಗಡೆ ಏನಾರು ತಪ್ಪೈತಾ? ಹಾ, ಮಧು ಇರ್ಲಾರ್ದಕ್ಕ ಮನ್ಯಾಗ ಕುಂದ್ರಕ್ ಬೇಜಾರ್ ಬರಾತತಿ, ಹೊತ್ತು ಹೋಗಲ್ದು ಹಂಗ ಹಿಂಗ ಅನ್ನಕತ್ತಿದ್ಲಲ್ಲ, ಅದ್ರ ಸಲುವಾಗಿ ಕರ್ಕೊಂಬರ್ಲೇನ ಅಂತ ಅಂದೆಪ್ಪ. ಅದು ಆಕಿನ ಖಾಲಿ ಖಾಲಿ ಅನ್ಸಾತೈತ ಅಂದಿದ್ದಕ್ಕೆ ಅಂದೆ. ಇದ್ರೊಳಗೆ ಏನಾರು ತಪ್ಪೈತೇನ?
ನೀನಾ ಬಾರಿ ಅದಿ ಬಿಡಪ್ಪ. ಹಾ ಪಾಪ ಹುಡುಗಿ ಅಲ್ಲೇ ಇರಾಕಂತಂದೇಳಿ 4 ದಿವಸ ಹೋಗೇತಿ, ಅಷ್ಟಕ್ಕ ನೀನು ನಿಮ್ಮವ್ವ ಇಷ್ಟ ಅಂದಿದ್ದ ಸಾಕು, ಅದನ್ನ ನೆಪ ಮಾಡ್ಕೊಂಡು ಕರ್ಕೊಂಬರ್ಲೇನ ಅಂತೇನ? ಪಾಪ ನಮ್ಮ ಸರೋಜ ಮಧು ಇರ್ಲಾರ್ದಕ್ಕ ಮನ್ಯಾಗ ಹಳಾಳ ಅನ್ಸಾತೈತಿ ಅಂತಂದೇಳಿ ನೆನ್ಪ್ ಮಾಡಾಳ, ನೀ ನೋಡಿದ್ರ ಹಂಗ ಕರ್ಕೊಂಬರಕ್ ನಿಂತ ಬಿಟ್ಟಿಯಲ್ಲ. ಹೋಗ್ಲಿ ಬಿಡು, ಆದ್ರೂ ಹೆಂಡತಿ ಮೇಲೆ ಬಾಳ ವ್ಯಾಮೋಹ ಬಿಡಪ್ಪ ನಿನಗ.
ಅಯ್ಯೋ ಇಲ್ದೇ ಇರ್ತೈತೇನ್ ಬೇ, ಆಕಿ ಬಂದ್ಮೇಲೆ ಅಲ್ಲ ನನ್ ಬದುಕಿಷ್ಟು ಬದಲಾಗಿದ್ದು.
ಹೌದೌದಪ್ಪ, ಅದು ನಿಜ ಬಿಡ. ಬಾ, ನಿಮ್ಮವ್ವ ಊಟಕ್ಕೆ ಕರ್ಯಾಕತ್ತಾಳ, ಉಂಡು ಒಂದ್ ಸ್ವಲ್ಪ ನಾನು ಅಡ್ಡ ಹಾಕೇನಿ. ಮುಂಜಾನೆ ಜಲ್ದಿ ಎದ್ದೇನಿ, ತಲೆ ಸಿಡಿಯಾಕತ್ಬಿಟ್ಟೈತಿ. ಅದ್ರಾಗ ಬೇರೆ ನನ್ನ ಸೊಸಿ ಮಾತಾಡಿದ್ದು ಒಂದು ಕೇಳ್ಬಿಟ್ನಲ್ಲ ಯಪ್ಪ.
ಈಗ ಅದ್ರ ಬಗ್ಗೆ ಎಲ್ಲ ಬಹಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಬಾ ಈಗ ಊಟ ಮಾಡು. ಅದನ್ನ ಮಕ್ಕೋತ ನಂದೆಲ್ಲ ಮಕ್ಕೋ, ನೀ ಮಕ್ಕೊಂಡ್ ಇನ್ನೂ ನಿದ್ದೆ ಹತ್ತಿರೋದಿಲ್ಲ, ಅಷ್ಟೊತ್ತಿಗೆ ನಿನ್ ಮಗ ಸೊಸಿ ಬರ್ತಾರ ನೋಡು.
ಏನು ನನ್ನ ಮಗ ಸೊಸಿ ಬರ್ತಾರ ನಿನಗೆ ಹೇಳಾರ?
ನನಗೇನ್ ಹೇಳಿಲ್ಲ, ನೀ ಅಷ್ಟ ನೋಡ್ತಿರ್ಬೇ.
ಮತ್ತ? ಸರಿ ಬಿಡಪ್ಪ. ಅಂದಂಗ ಈಗ ಹೊಸದಾಗಿ ಲಗ್ನ ಆಗ್ಯಾರಲ್ಲ ಆ ಮದುಮಕ್ಳು, ಯಾವತ್ತು ಬರ್ತಾರಂತ, ಎಷ್ಟೊತ್ತಿ ಬರ್ತಾರಂತ ಏನಾರ ಗೊತ್ತೇನ ಸುದ್ದಿ?
ಅದ ಹೇಳೇನಲ್ಲತ್ಯ, ಇವತ್ ಸಂಜೆ ತನಕ ಅಂದ್ರೆ ಬರ್ತಾರ ಅವ್ರು, ಇನ್ನೊಂದ್ ಬರೋ ಹೊತ್ತ ಆಗೇತಿ. ಯಾಕ?
ಯಾಕಂದ್ರ ನನ್ನ ಮಗ ಸೊಸಿ ಬರ್ತಾರಲ್ಲಪ್ಪ, ಅದಕ್ಕೆ.
ಅಲ್ಲತ್ಯ, ನಿನ್ ಮಗ ಸೊಸಿ ಬರೋದಕ್ಕೂ ಅವ್ರು ಬರೋದಕ್ಕೂ ಏನ್ ಸಂಬಂಧ?
ಏನಿಲ್ಲ, ನಾ ಎಷ್ಟು ಚಲೋ ಅದೇನಿ ಮನ್ಯಾಗ ಅನ್ನೋದು ನೋಡಿ ನನ್ನ ಮಗ ಸೊಸಿ ಉರ್ಕೊಳ್ಳಿ ಅನ್ನೋದು ಕಷ್ಟ ಅನ್ನೆಪ್ಪ. ಯಾಕಂತ ಅಂದ್ರ ನಾ ಇಲ್ಲ ಅದೇನಿ ಯಾರು ಮನ್ಯಾಗಿಲ್ಲ ಅಂತ ಅನ್ನೋಂಗ ಆಗ್ಬಾರ್ದಲ್ಲ ಅವ್ರಿಗೆ, ಅದಕ್ಕೆ.
ಆದ್ರೂ ನೀನು ಬಾರಿ ಕಾಟಿ ಮುಟ್ಟಿ ಅದಿದ್ ಬಿಡತ್ಯ.
ಯಾಕೋ?
ಮತ್ತ ಸುಮ್ನ ನಿನ್ ಪಾಡಿ ನೀ ಇರೋದ್ ಬಿಟ್ಟು ಅವ್ರ ಮುಂದೆ ಉರ್ಸ್ಬೇಕು ಅಂತೆಲ್ಲ ನೋಡಾಕತ್ತಿಯಲ್ಲ. ಈಗ ಮೊದ್ಲು ಅವ್ರ ಕಡೆಯಿಂದ ನಿನ್ನ ಆಸ್ತಿ ಹೆಂಗ ಪಾಲ್ ಮಾಡ್ಕೋಬೇಕು, ಒಟ್ಟು ಇದೆಲ್ಲಾ ಸರಿ ಮಾಡ್ಕೊಡ್ಬೇಕು ಅನ್ನೋದ್ರ ಕಡೆ ಲಕ್ಷ್ಯ ಕೊಡು. ಮುಂದಿನ ಮುಂದೆ
ಸರಿ ಬಿಡಪ್ಪ ಹೋಗ್ಲಿ. ಆದ್ರೂ ಆ ನನ್ನ ಸೊಸೆ ಅನ್ನಕ್ಕೆ ಈಗ ಭಾಳ ಬುದ್ಧಿ ಕಲಿಸ್ಬೇಕು ನೋಡು.
ಕಲ್ಸೋಣನ್ ತಗೋ, ನೀ ಗಟ್ಟಿ ಧೈರ್ಯ ಮಾಡಿಡು. ಮತ್ತ ಮಗ ಅನ್ನೋ ಮಮಕಾರಕ್ಕ ಕಟ್ಟಿಬಿದ್ದು ನಾಳೆ ನನ್ನನ್ನ ಬಯಾಕ್ ಹೋಗ್ಬೇಡ ನೋಡು.
ಇಲ್ಲಿಲ್ಪ, ಈಗಾಗ್ಲೇ ಹಂಗೆ ಮಾಡಿ ತಪ್ಪಾಗೈತಿ.
ಸರಿ ಬಿಡು. ಆಮೇಲೆ ಇನ್ನೊಂದು, ನಿನ್ ಮಗ ಸೊಸಿ ಬಂದಾಗ ಅವ್ರಿಗ ಬಾಳ ಬೆಲೆ ಕೊಡ್ಬೇಡ, ಎಷ್ಟ್ ಇಟ್ಟಿರ್ಬೇಕು ಅಷ್ಟೇ ಇಡ್ಬೇಕು ನೋಡು.
ಸರಿನಪ್ಪ, ಹಂಗ ಮಾಡೋನ್ ತಗೋ.
ನಾ ಯಾವಾಗ ಮಾತಾಡಂತೇನೆ ಅವಾಗ ಅಷ್ಟೇ ಮಾತಾಡ್ಬೇಕು ನೀನು, ಬಾಳೆಲ್ಲ ಮಾತಾಡಕ್ ಹೋಗ್ಬೇಡ ನೋಡು.
ಇಲ್ಲ ಬಿಡಪ್ಪ, ಹಂಗೇನು ಮಾತಾಡಕ್ ಹೋಗಲ್ಲ. ನೀ ಏನು ಮಾತಾಡಂತಿ ಅಷ್ಟೇ ಮಾತಾಡ್ತೇನೆ ನೋಡು, ಇಲ್ಲ ಅಂದ್ರೆ ಮಾತಾಡಂಗಿಲ್ಲ.
ಸರಿ ಬಾ ಈಗ. ಅಮ್ಮ.
ಅಮ್ಮ.
ಯಾರ್ದ ಧ್ವನಿ ಆಗಕತ್ತೈತಪ್ಪ.
ನಿನ್ ಮಗನ್ ದನಿನ ಕೇಳ್ದಂಗ ಅನ್ಸತೈತ್ ನೋಡು.
ಹೌದಾ? ತಡಿಪ, ಹೊಕ್ಕೇನ್ ಪಾಪ ನನ್ನ ಮಗ ಬಂದೈತಿ.
ಏ ಅತ್ಯ.
ಏನು?
ಇರು, ಸುಮ್ಮನಿರು. ಇಲ್ಲಿ ಸುಮ್ ಕೂತ್ಕೊಂಡು ಚಲೋ ನೋಡಿ. ನಾ ಏನೇನ್ ಹೇಳ್ಕೊಟ್ಟೇನೆಲ್ಲ ಮರ್ತ ಬಿಟ್ಟೆನಾ?
ಅಯ್ಯ ಹೌದಲ್ಲಪ್ಪ, ಸರಿ ಬಿಡಪ್ಪ, ನೀ ಹೆಂಗೆ ಹೇಳ್ತಿ ಹಂಗ ಕೇಳ್ತೇನೆ ತಗೋ.
ಮಾಮಿ.
ಓ ಪ್ರಕಾಶ, ಬಾರಪ್ಪ.
ಏ, ಇವ್ರು ನಮ್ಮ ಅತ್ತೆ ಆಗ್ಬೇಕು, ನಮಸ್ಕಾರ ಮಾಡು.
ಸಿಕ್ಕವರಿಗೆಲ್ಲ ಕಾಲಿಗೆ ಬೀಳೋದಾರ್ದು ನನಗೇನು ಬಂದಿಲ್ಲ.
ನೋಡ್ದೇನ ಅತ್ತೆ ಅಲ್ಲೇ ನಿನ್ ಸೊಸಿ ಮಾತು?
ಹೂನಪ್ಪ, ಎಲ್ಲ ಕೆಲಸ ಆತೈತಿ.
ಸುಮ್ನಿರಕಿನ್ ಸೊಕ್ ಮುರಿತೇನೆ. ಅಯ್ಯೋ ಸುಮ್ನಿರು, ಮಾತಾಡ್ಸಿ ನಿನ್ಗೆ ಎಷ್ಟು ಹೇಳಿದ್ರು ಕೇಳಂಗಿಲ್ಲಲ್ಲ.
ಅದೆಲ್ಲ ಇರ್ಲಪ್ಪ, ಈಗ ಯಾಕೆ ಬಂದಿರಿ ನೀವು ನಮ್ಮ ಮನೀಗ?
ಅದು ಅತ್ಯ, ಅಮ್ಮ.
ನಿಮ್ಮಮ್ಮನ ಮ್ಯಾಲ ಆಫೀಸ್ ರೂಮ್ನಾಗ ಅದಾರ ನೋಡ್ರಿ, ಹೋಗಂಗಿದ್ರೆ ಹೋಗ್ರಿ, ಅಲ್ಲೇ ಹೊರಗಡೆಯಿಂದ ಹೋಗಂಗಿದ್ರೆ ಹೋಗ್ರಿ.
ನೋಡ್ದ್ಯಾ ನಮ್ಮಮ್ಮ ಹೆಂಗ್ ಉತ್ತರ ಕೊಡಾಕತ್ತಾರ ಅಂತಂದ್ ಹೇಳಿ?
ಏನು ನಾವು ಹೊರಗಿಂದ ಹೋಗ್ಬೇಕಾ? ಮತ್ತಿನ್ನೇನವ, ನೀ ಯಾರಂತಂದ್ ಹೇಳಿಲ್ಲೇ ನಮ್ಮ ಮನಿ ಒಳಗಿಂದ ನಿನಗೆ ಅಡ್ಡಾಡಕ್ ಬಿಡ್ಬೇಕು? ನಾನು ನಿಮಗ ಮಗಳ ಸಮಾನ ಆಗ್ಬೇಕು. ಅದು ನೀ ಬಂದ್ ಕೂಡ್ಲೆ ಮಾತಾಡ್ಸಿದ್ರ ಅದ್ ನನಗೂ ಇರ್ತಿತ್ತು. ಹೋಗಲ್ ಹೋಗ್ಲಿ ಬಿಡು, ಏನೋ ಒಂದು ನಮ್ಮ ಮೌಶಿ ಸೊಸಿ ಅಂತಂದ್ ಹೇಳಿ ಮರ್ಯಾದೆ ಕೊಟ್ಟು ನಿನಗಲ್ಲೇ ಮ್ಯಾಲೆ ಆಫೀಸ್ ರೂಮಿಗ ಇಲ್ಲಿ ಒಳಗಡೆಯಿಂದನ ಕಳ್ಸಕತ್ತೀನಿ. ಆಮೇಲೆ ನಿಮ್ಮ ಮನೆಗೆ ಹೋಗೋ ಮುಂದೆ ಹೊಳ್ಳಿ ಅಲ್ಲಿ ಹೊರಗಡೆಯಿಂದನ ಹೋಗ್ರಿ, ಇಲ್ಲಿ ಒಳಗೆ ಬಂದದ್ದು ಹೋಗಕ್ ಹೋಗ್ಬೇಡ್ರಿ. ಆದ್ರೂ ನಿಮ್ಮ ಮನೆಗಿನವ್ರಿಗೆಲ್ಲರಿಗೂ ಭಾಳ ಸೊಕ್ಕು ನೋಡ್ರಿ.
ನೀ ಚಂದ ಮಾತಾಡಿದ್ರ ಅವ್ರು ಯಾಕೆ ಹಿಂಗ್ ಮಾಡ್ತಿದ್ರು? ಬಾ ನಡೀಗ ಹೋಗೋಣಂತ. ಅಲ್ಲೇ ನಮ್ಮ ಮಾವ ಇರ್ಬೇಕು, ಮಾವನ ಹತ್ರ ಮಾತಾಡಿ ನೀನ ಎಲ್ಲ ಅನ್ಬೇಕು ಅಂದ್ರಷ್ಟ ನೋಡ್ ನಮ್ಗೆ ಉಳಿಗಾಲ, ಇಲ್ಲ ಅಂದ್ರ ಮತ್ತು ಹಿಂಗ ಪರಿಸ್ಥಿತಿ. ಅತ್ಯ, ನೀ ಸ್ವಲ್ಪ ಸುಮ್ನಿರು, ಅವ್ರು ಬಂದ್ರ ನಾ ಅವ್ರ ಜೊತೆ ಮಾತಾಡ್ತೇನೆ. ಮಾವ, ಓ ಬಂದೇನ್ಪಾ, ಬಾ. ಮಾವ, ಅದು ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ ನಿಮ್ ಹತ್ರ. ಹಾ ಹಾ, ಧಾರಾಳವಾಗಿ ಮಾತಾಡ್ರಿ. ಓ ಪತ್ನಿ ಸಮೇತವಾಗಿ ಬಂದ್ಬಿಟ್ಟಿಯಾ? ಮಾವ, ಅದು ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ. ಮಾತಾ? ತಡಿಯಪ್ಪ. ಅತ್ಯ, ನನಗಂತೂ ಹೊಟ್ಟೆ ಹಶಾತತ್ ನೋಡು, ಉಣ್ಣಾಕ್ ಬರ್ತೀವದಲ್ ನೀ?
ಹ್ಞೂ ಹ್ಞೂ, ನನಗೂ ಹೊಟ್ಟೆ ಹಶಾತೈತಪ್ಪ, ಉಂಡ ಬರೋಣ ನಡಿ.
ಅಲ್ಲ ಮಾವ, ನಾನು ಸ್ವಲ್ಪ ಅರ್ಜೆಂಟ್ ಇತ್ತು, ನಂಗೆ ಮತ್ತೆ ಬೇರೆ ಕಡೆ ಹೋಗ್ಬೇಕು, ನಾ ಕೆಲ್ಸದವ್. ನನಗೇನ್ ಕೆಲ್ಸ ಇಲ್ಲ, ಖಾಲಿ ಕುಂತೇನಿ. ಇಲ್ಲೇ ಬೇಕಂದ್ರೆ ಕುತ್ಕೊಂಡಿರು. ನಾವು ಕೋರ್ಟಿಂದ ಬಂದವ್ರು ಸೀದಾ ಇಲ್ಲೇ ಕುಂತೇವಿ, ನಮಗೂ ಹೊಟ್ಟೆ ಹಸತಿ, ಉಂಡು ಬರ್ತೇವಿ. ಮಾವ, ನಾನು ಅಮ್ಮನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ನೀ ಏನ್ ಮಾತಾಡ್ಬೇಕನ್ನಕತ್ತಿಲ್ಲ, ನಾವು ಊಟ ಮಾಡಿ ಬರ್ತೇವಿ, ಆಮೇಲೆ ಮಾತಾಡ್ರಿ. ಈಗ ಸುಮ್ಮನೆ ಕುಂದ್ರಂಗಿದ್ರ ಕುಂದ್ರಿ, ಇಲ್ಲ ಹೊರಗೆ ಅಡ್ಡಾಡ್ಕೊಂಡ್ ಬರ್ರಿ. ಅತ್ಯ ನಡಿ, ಇವ್ರ ಮಾತೆಲ್ಲ ಕೇಳಕ್ ಹೋಗ್ಬೇಡ, ನಡಿ ಬಾ ಈಗ.
ಸರಿನಪ್ಪ, ಉಂಡು ಬರೋಣ ನಡಿ. ನೋಡಿದ್ರೇನ್ರಿ?
ನೋಡಿದೆ.
ಮತ್ತ ಇಷ್ಟಂದ್ರು ನಿಮ್ಗೇನ ಸಿಟ್ಟು ಬರಾತಿಲ್ಲನ? ಹಾ ನೋಡ್ರಿ, ಯಾರಾರ ಒಬ್ರು ಮರ್ಯಾದೆ ಕೊಟ್ಟು ಮಾತಾಡಕತ್ತಾರ.
ಸಹನಾ, ಸ್ವಲ್ಪ ಸುಮ್ನಿರು, ಈಗ ನಮಗ ಕೆಲಸ ಆಗ್ಬೇಕಾಗೈತಿ, ಅವ್ರಿಗಲ್ಲ.
ಏನ್ ದೊಡ್ಡ ಹಂಗ ಕೋಟಿ ಗಂಟ್ಲೆ ಆಸ್ತಿ ಇಟ್ಕೊಂಡು ಕುಂತಾರನೋ ಅನ್ನೋರ್ ಗತೆ ಮಾತಾಡಕತ್ತೀರಿ.
ಯಾಕ ಅಷ್ಟಿಲ್ಲ ನಮ್ದು ಆಸ್ತಿ?
ಸರಿ ಬಿಡ್ರಿ, ಈಗ ಏನ್ ಮಾಡ್ಬೇಕು ಹೇಳ್ರಿ.
ನೋಡು, ನಾ ಹೇಳ್ಕೊಟ್ಟಂಗ ಅವ್ರ ಜೊತೆ ಚಂದಾಗಿ ಮಾತಾಡ್ದಿ ಚಲೋ, ಇಲ್ಲ ಅಂದ್ರೆ ನಮ್ ಕೈಗೆ ಏನೂ ಸಿಗೋಂಗಿಲ್ಲ ನೋಡು.
ಏನ್ ಮಾಡ್ಬೇಕು ಹೇಳ್ರಿ, ಹೋಗ್ಲಿ ಈಗ.
ಇಷ್ಟು ಮಾಡಿ ಸಾಕು, ಮುಂದಿಂದ ನಾ ನೋಡ್ಕೊಂತೇನೆ.
ಸರಿ ಆಯ್ತು.